First of all thank you ಎಲ್ಲ ಮೀಡಿಯಾದವ್ರಿಗೂ ಬಂದಿದ್ದಕ್ಕೆ. ಸಾರಿ, ಶೂಟಿಂಗ್ ಮುಗಿಸ್ಕೊಂಡು ಬಂದೆ, ಲೇಟ್ ಆಯಿತು. bhairati rangal ಹೇಳ್ಬೇಕಂದ್ರೆ first credit goes to Doctor Shivanna Shivaraj Kumar. Mufti ಮಾಡಬೇಕಾದ್ರೇ ಆ ಕ್ಯಾರೆಕ್ಟರ್ ಡಿಸೈನ್ ಆದಾಗ ಆ ತೂಕ ಬೇರೆ ಥರ ಬಂದ್ಬಿಡ್ತು. ಫಸ್ಟ್ ಬರ್ದಾಗ ಬೇರೆ ಇತ್ತು, shivanna ಡ್ರೆಸ್ ಹಾಕಿದಾಗ shivanna ಬರ್ತಾರೆ ಅಂದಾಗ ಅದು ಡಿಸೈನೇ ಬೇರೆ ಥರ ಆಗೋಯ್ತು. ಬಟ್ ಸಿನಿಮಾ ರಿಲೀಸ್ ಆದಾಗ ಸಾಕಾಗಿಲ್ಲ ಜನಕ್ಕೆ. ಇಂಟರ್ವಲ್ ಬ್ಲಾಕಿಂದ shivanna ಬರ್ತಾರೆ, ತುಂಬ ಕ್ರೇಜ್ ಇತ್ತು. ಈ ಪಾತ್ರ ಇಷ್ಟಕ್ಕೆ ಮುಗಿಸ್ಬಾರ್ದು, ಇದರ ಹಿನ್ನೆಲೆ ಏನಾದರೂ ಬರಿಬೇಕು ಅಂದ್ಕೊಂಡಾಗ ರಣಗಲ್ ಬ್ಯಾಕ್ ಸ್ಟೋರಿ ಕ್ರಿಯೇಟ್ ಮಾಡಿದ್ವಿ. ಸೊ ಪೆನ್ ಹಿಡಿದಾಗ ಆಟೋಮೆಟಿಕ್ ಆಗಿ ಬಂದ್ಬಿಡ್ತು. So how he became gangster, Ranagal Bhairati Ranagal black dress ಇತ್ತಲ್ಲ, ಬ್ಲ್ಯಾಕ್ ಡ್ರೆಸ್ ಹೆಂಗೆ ಹಾಕ್ತಾರೆ ಅನ್ನೋದೇ ಸೊ bhairati rangal ಕತೆ. ಸೊ ಈ ಸಿನಿಮಾ ಬರ್ಕೊಂಡಾಗ shivanna ಒಂದ್ ಲೈನ್ ಹೇಳಿದಾಗ ಬೇರೆ ಏನು ಕ್ವಶನ್ ಕೇಳಿಲ್ಲ, ಮಾಡು ಅಂದರು. ನಮ್ಮ ಗ್ರೇಟ್ ಪ್ರೊಡ್ಯೂಸರ್ ತುಂಬ ಸಪೋರ್ಟ್ ಮಾಡ್ತಾರೆ, ಜಾಸ್ತಿ ಕ್ವಶನ್ಸ್ ಕೇಳಲ್ಲ. Thank you madam, ಆರಾಮಾಗಿ ಮಾಡಿ ಅಂತಾರೆ, ಖುಷಿಯಾಗಿದೆ. ಸೊ ಆಲ್ಮೋಸ್ಟ್ 70% ಸಿನಿಮಾ ಮುಗ್ದಿದೆ. Thank you Geetha madam, thank you Shivanna. And August 15ಗೆ ಬರ್ತಾ ಇದ್ದೀವಿ, ಫಾಸ್ಟಾಗಿ ಕೆಲಸ ಮಾಡ್ತಾಯಿದ್ದೀವಿ. Thank you.
ಇನ್ನೊಂದು ಪ್ರಶ್ನೆ, ತಾರಾ ಬಳಗ ತುಂಬಾನೇ ಚೆನ್ನಾಗಿದೆ. ನಮ್ಮ ರಾಹುಲ್ ಅವರಾಗಿರ್ಬೋದು, ರುಕ್ಮಿಣಿ ವಸಂತ್ ಅವರಾಗಿರ್ಬೋದು, ಜೊತೆಗೆ ನಮ್ಮ Music ಡೈರೆಕ್ಟರ್, ಇಡೀ ತಂಡದ ಬಗ್ಗೆ ದಯವಿಟ್ಟು ಒಮ್ಮೆ ಪರಿಚಯ ಮಾಡ್ಕೊಡಿ.
ಸೊ ಆಲ್ರೆಡಿ ಹಾಕಿದ್ದೀವಿ. Music ಮಫ್ತಿಗೆ ಮಾಡಿದವರೇ ರವಿ ಬಸ್ರೂರು ಭೈರತಿ ರಣಗಲ್ಗೆ ಮಾಡ್ತಾ ಇದ್ದಾರೆ. ಸೊ ನವೀನ್ ಕುಮಾರ್ ಕ್ಯಾಮ್ರಾಮ್ಯಾನು, ನವೀನ್ ಕುಮಾರ್ I, Dilip Subrayan ಅಂತ ಕ್ಯಾಪ್ಟನ್ ಮಿಲ್ಲರು, ಶಿವಣ್ಣದು ಕ್ಯಾಪ್ಟನ್ ಮಿಲ್ಲರ್ ಮಾಡಿದರು. ರೀಸೆಂಟ್ ಕೈದಿ ಮತ್ತು ಧೀರನ್ ಅಧಿಕಾರ ಮುಂಡ್ರು ಅಂತ ಮಾಡಿದರು. ಸೊ ಅವ್ರು ಮಾಡಿದ್ದಾರೆ. ಚೇತನ್ ಡಿಸೋಜ ಅವರು ಫೈಟ್ ಮಾಡಿದ್ದಾರೆ. ರಾಹುಲ್ ಬೋಸ್ ಬಗ್ಗೆ ಹೇಳಬೇಕು. ಸೊ ಹಿಂದಿ ಆ್ಯಕ್ಟ್ರು, ತುಂಬ ಚೆನ್ನಾಗಿ ಮಾಡಿದ್ದಾರೆ. shivanna ಏಜ್ ಲೆವೆಲ್ಗೆ ಯಾರಾದರೂ ಒಬ್ಬ ಆ್ಯಂಟಾಗನಿಸ್ಟ್ ಹುಡುಕ್ಬೇಕು ಅಂದಾಗ ಸೊ ನಮಗೆ ಸಿಕ್ಕಿದ್ದು ರಾಹುಲ್ ಬೋಸು, ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ. ಆ್ಯಂಡ್ ರುಕ್ಮಿಣಿ ವಸಂತ್ ಅವರು ಈ ಸಿನಿಮಾದಲ್ಲಿ ಹೀರೋಯಿನ್ ಆಗಿ ಮಾಡ್ತಾ ಇದ್ದಾರೆ, ತುಂಬ ಚೆನ್ನಾಗಿ ಪರ್ಫಾರ್ಮ್ ಮಾಡ್ತಾರೆ. ಮತ್ತು ನಮ್ಮ ಅವಿನಾಶ್ ಸರ್ ಒಂದು ಡಿಫ್ರೆಂಟ್ ಲುಕ್ಕಲ್ಲಿ ಕಾಣ್ತಾರೆ ನಿಮಗೆ. ಅವಿನಾಶ್ ಸರ್ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಆ್ಯಂಡ್ ದೇವರಾಜ್ ಸರ್ ಇದ್ದಾರೆ. ಸೊ ಮಫ್ತಿಯಲ್ಲಿ ಯಾರು ಮಾಡಿದ್ರು, ಮಧು ಗುರುಸ್ವಾಮಿ ಆಗಲಿ, ಅವ್ರ ಟೀಮ್ ಆಗಲಿ, ಶಬರಿ ಆಗಲಿ, ಟೋಟಲ್ shivanna ಲೆಫ್ಟ್ ಟು ರೈಟ್ ಯಾರ್ಯಾರು ಇರ್ತಾರೆ ಅವರೆಲ್ಲ ಇರ್ತಾರೆ. ಸೊ ಆಲ್ಮೋಸ್ಟ್ ನಿಮಗೆ ಟೆಕ್ನಿಷಿಯನ್ಸಿಂದ ಹಿಡಿದು ಆರ್ಟಿಸ್ಟ್ಗಳಿಂದ 50 ಅಟ್ಲೀಸ್ಟ್ ತಮಿಳು, ತೆಲುಗು, ಕನ್ನಡ ಮಾಡ್ಬೇಕಂತ ಮಾಡಿದ್ದು. ಸೊ ಒನ್ಸ್ ಸಿನಿಮಾ ಎಲ್ಲ ಶೂಟ್ ಆದಮೇಲೆ ಟೈಮ್ ನೋಡಿಕೊಂಡು ಫಾರ್ ಶೂರ್ ತಮಿಳ್ ಮಾಡೇ ಮಾಡ್ತೀವಿ, ತೆಲುಗು ಮಾಡ್ತೀವಿ, ಹಿಂದಿ ತುಂಬ ವ್ಯೂಸ್ ಇದೆ, ಮುಗಿಸ್ಬಿಟ್ಟು will plan it up ಅಂತ.
narthan ಸರ್ ಇಲ್ಲಿ.
ಸರ್.
ಸರ್.
ಚಾಣೂರನು ಅತಿಕ್ರೂರನು ಸಾಂಗ್ ಅಲ್ಲಿ ಎಂಟೈರ್ shivanna ಅವ್ರ ಕ್ಯಾರೆಕ್ಟರ್ನ ಡಿಸ್ಕ್ರೈಬ್ ಮಾಡಿದ್ರಿ, ರಾಕ್ಷಸನು ರಕ್ಷಕನು ಇವನೇ ಅನ್ನೋ ಥರದಲ್ಲಿ.
ಹೌದು,
ಸೊ ಇದು ಪ್ರೀಕ್ವೆಲ್ ಆಗಿರೋದ್ರಿಂದ ಅವ್ರು ಹೇಗೆ ಗ್ಯಾಂಗ್ಸ್ಟರ್ ಆದ್ರು ಅನ್ನೋದಕ್ಕೆ ಒಂದು ಉತ್ತರ ಕೊಡೋದಕ್ಕೆ ಹೋಗ್ತಾ ಇದ್ರಲ್ಲ. ಸೊ ಇದರಲ್ಲಿ shivanna ಅವರು ಯಾವ ಶೇಡಲ್ಲಿ ಜಾಸ್ತಿ ಕಾಣಿಸ್ಕೊಂತಾರೆ ಅಂತ, ಅಂದ್ರೆ ರಾಕ್ಷಸನಾಗಿರ್ತಾರ ರಕ್ಷಕನಾಗಿರ್ತಾರ ಅಂತಕ್ಕಂಥ?
50-50 ಇರುತ್ತೆ sir. So first of all ಈ ಸಿನಿಮಾ ಸೆಟ್ ಇರೋಕ್ಕೆ first reason fans, Shivanna fans. So ಸಿಕ್ಕಾಪಟ್ಟೆ ಫೋನ್ ಮಾಡಿ, ಎಷ್ಟೋ ಅಭಿಮಾನಿ ಸಂಘಗಳಿದೆ, ಅವರೆಲ್ಲ ಫೋನ್ ಮಾಡಿ ಬಂದು ಇಲ್ಲ ಮಾಡಬೇಕು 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 ಅಂದಾಗ, ಸೊ ಆ ಕ್ಯಾರೆಕ್ಟರ್ ಬಿಟ್ಕೊಡ್ಬಾರ್ದು. ಏನು ಆಡಿಯನ್ಸ್ ಇಷ್ಟಪಟ್ಟಿದ್ದಾರೆ ರಣಗಲ್ ಅನ್ನೋ ಕ್ಯಾರೆಕ್ಟರ್, ಅದು ಬಿಟ್ಕೊಡ್ಬಾರ್ದು. At the same time ಅದು ಬೋರ್ ಹೊಡಿಸ್ಬಾರ್ದು. ಇಂಟ್ರೋಲ್ ಬ್ಲಾಕ್ ಇಂದ ಆಸ್ it is ಆ ಟೆಂಪೋ ಕರ್ಕೊಂಡೋಗಿ, ಅದಕ್ಕೆ ಮುಂಚೆ ಒಂದು ಡಿಫ್ರೆಂಟ್ ಗೆಟಪ್ ಇದೆ, ಅದು ಸರ್ಪ್ರೈಸು ಲೀಕ್ ಆಗಿದೆ, ಬಟ್ ನೆಕ್ಸ್ಟ್ ಪೋಸ್ಟರ್ ಅಲ್ಲಿ ಒಂದು ಟೀಸರ್ ಅಲ್ಲಿ ರಿಲೀಸ್ ಮಾಡೋಣ ಅಂತ. ಸೊ ಮಫ್ತಿಯಲ್ಲಿ ನೋಡಿದಾಗ ರಕ್ಷಕ ರಾಕ್ಷಸನಾಗಿರ್ತಾನೆ. So Murali sir point of view ಅಲ್ಲಿ ರಕ್ಷಕ ಅಂತ ಹೇಳಿರ್ತೀವಿ. ಸೊ ಈಗ ರಕ್ಷಕ ಅಂತ ತೋರಿಸ್ತೀವಿ, ರಾಕ್ಷಸ ಹೆಂಗಾಗ್ತಾನ ಅಂತ ತೋರಿಸ್ತೀವಿ ಅಷ್ಟೇ.
ಮಫ್ತಿ ಸಿನಿಮಾದಲ್ಲಿ shivanna ಅವರು ಮತ್ತೆ ಶ್ರೀಮುರಳಿ ಅವರು ಇಬ್ರು ಇದ್ರು, ಆಲ್ಮೋಸ್ಟ್ ಅಲ್ಲಿ ಮಲ್ಟಿ ಸ್ಟಾರರ್ ಮೂವಿ ಆಯ್ತು. ಈ ಪ್ರೀಕ್ವೆಲ್ ಅಲ್ಲಿ shivanna ಅವ್ರ ಜೊತೆಗೆ ಇನ್ಯಾರಾದ್ರೂ ಒಂದು ಮೇನ್ ಕ್ಯಾರೆಕ್ಟರ್ ಇರುತ್ತಾ ಹೇಗೆ ಅಂತ?
ಒಂದು shivanna, ಇನ್ನೊಂದು shivanna, ಇಬ್ರು ಇರ್ತಾರೆ.
ಸೊ
ಒಂದು ರಣಗಲ್ ಕ್ಯಾರೆಕ್ಟರ್ ಇರುತ್ತೆ. ಸೊ ಅದಕ್ಕೆ ಮುಂಚೆ ಒಂದು ಕ್ಯಾರೆಕ್ಟರ್ ಅಂದ್ರೆ ಅವರೇ ಮಾಡ್ತಾರೆ, ಬಟ್ ಎರಡು ಕ್ಯಾರೆಕ್ಟರ್ ನೋಡ್ದಂಗೆ ಇರುತ್ತೆ ನಿಮ್ಗೆ. ಸೊ ಅವ್ರ ಮೂರ್ ಕ್ಯಾರೆಕ್ಟರ್ ನಾಲ್ಕು ಕ್ಯಾರೆಕ್ಟರ್ ಮಾಡೋಷ್ಟು ಪವರ್ ಇದೆ ಅವ್ರಿಗೆ. ಬೋರ್ ಆಗಲ್ಲ ಸರ್, ಸಖತ್ತಾಗಿರುತ್ತೆ ಅಂತ.
ಎಲ್ಲೆಲ್ಲಿ ಶೂಟ್ ಮಾಡಿದ್ರೆ, ಎಷ್ಟು ಪೋರ್ಷನ್ಸ್ ಆಗಿದೆ ಸರ್ ಇಲ್ಲಿವರೆಗೂ?
ಸರ್ ಆಲ್ಮೋಸ್ಟ್ 70% ಆಗಿದೆ. ಇಲ್ಲೇ ಏರ್ಪೋರ್ಟ್ ಹತ್ರ ಸೆಟ್ ಹಾಕಿದ್ದೀವಿ. ಆಲ್ಮೋಸ್ಟ್ ಅಲ್ಲಿ 1 ಮಂತ್ ಶೂಟ್ ಆಗಿದೆ. So Ballari, so Penugonda, Anantapur road, so almost Jayamahal, Mysuru, ಚಿಕ್ಕ ಪುಟ್ಟ ಬೇರೆ ಬೇರೆ ಕಡೆ ಮಾಡ್ತಾ ಇದ್ವಿ. ಮೇಜರ್ ಸೆಟ್ಟು ದೇವನಹಳ್ಳಿ ಹತ್ರ ಹಾಕ್ತಾ ಇದ್ವಿ. And with support of great support of Geetha madam.
Shivanna ಅವರ ಒಂದು ಸ್ಟೈಲು, ಯುನಿಕ್ ಸ್ಟೈಲ್ ಇದೆಯಲ್ಲ, ಸೈಲೆನ್ಸ್, ಅದು ಹಂಗೆ ಕಂಟಿನ್ಯೂ ಆಗುತ್ತೆ ಇದರಲ್ಲಿ?
100% ಕಂಟಿನ್ಯೂ, ಅದು ಬಿಟ್ಕೊಡ್ಬಾರ್ದು ಸರ್. ಮತ್ತೆ ಅವ್ರ ಕಣ್ಣಲ್ಲಿ ಏನೋ ಒಂಥರ ಪವರ್ ಇದೆ. ಸೊ ಆಟೋಮೆಟಿಕ್ ಆಗಿ ಕ್ಯಾಮ್ರಾ ಇಟ್ರೇನೆ ಅದಾಗ್ತಾ ಇರುತ್ತೆ. ಎಷ್ಟೇ ಫ್ರಸ್ಟ್ರೇಷನ್ ಅಲ್ಲಿ ಇದ್ರು, ಫಾಸ್ಟ್ ಫಾಸ್ಟ್ ಆಗಿ ಕೆಲಸ ಮಾಡ್ತಾ ಇದ್ರು, shivanna ಒಂದ್ ಶಾರ್ಟ್ ಅಲ್ಲಿ ಹಂಗ್ ಬಂದು ಕೂತ್ ಹೋದ್ರೆ ಅದ್ ಬೇರೆ ತರ ಆರ್ ಆರ್ ಎಲ್ಲ ಓಡ್ತಾ ಇರುತ್ತೆ, ಖುಷಿ ಆಗುತ್ತೆ. Thank you Shivanna. Yes sir.
Best wishes.
Reason ಅಂತ ಏನಿಲ್ಲ, ಶೂಟಿಂಗ್ ಮುಗಿಯೋದೇ ಆ ಟೈಮ್ಗೆ, ಸೊ ಅದಕ್ಕೆ. ಒಂದು ಆಗಸ್ಟಲ್ಲಿ ಒಳ್ಳೆ ದಿನಗಳು ಚೆನ್ನಾಗಿರುತ್ತೆ ಅಂತ ಹೇಳ್ತಾರೆ, so that's why 15.
Lot of holidays
Yeah, continuous ಒಂದು 4-5 days holiday, Almost 6 days ಬರುತ್ತೆ.
almost 6 days.
ಸೊ
Thank you, thank you so much ma'am. ಇನ್ನು shivanna ಮಾತನಾಡಬೇಕು. ಭೈರತಿ ರಣಗಲ್ಲಾಗಿ ನಿಮ್ಮನ್ನ ನೋಡೋದೇ ನಮಗೆ ಖುಷಿ shivanna, ಸಿನಿಮಾದ ಬಗ್ಗೆ.
ಎಲ್ರಿಗೂ ನಮಸ್ಕಾರ. I think almost press ಅವ್ರನ್ನ ಡೈಲಿ ನೋಡ್ತಾನೆ, ಮೀಟ್ ಮಾಡ್ತಾನೆ. ಪಾಸ್ಟ್ ಒಂದು 10 ದಿನದಿಂದ ಮೀಟ್ ಮಾಡ್ತಾನೆ ಇದ್ದೀನಿ. ಅಂದರೆ ಪ್ರಮೋಷ್ನಲಿ, ಸೋಷಿಯಲ್ ಮೀಡಿಯಾ ಹಾಗೂ ಪ್ರೆಸ್ ಮೀಟ್ ಆದಾಗ, ಈ ಯಾವಾಗ ರಿಲೀಸ್ ಆಗಿದ್ದ ದಿನ ಪ್ರೆಸ್ನವ್ರನ್ನ ಮೀಟ್ ಮಾಡಿದ್ದು. ನಮ್ಮ ಒಂದು ಸಂಬಂಧ ಯಾವಾಗಲೂ ಹಿಂಗೆ ಇರುತ್ತೆ, ಹ್ಯಾಪಿಯಾಗಿರುತ್ತೆ ಆ್ಯಂಡ್ ಖುಷಿ ಆಗುತ್ತೆ. ಅಂದರೆ ಯಾರೋ ಕೇಳಿದ್ರು ಪಾಪ, ನನ್ನ ಮಗಳು ಆನ್ಸರ್ ಮಾಡಲಿಲ್ಲ ಕರೆಕ್ಟಾಗಿ, ಯಾಕೆ ಈ ಡೇ ಇದರಲ್ಲಿ ಈ ದಿನ ಆ್ಯಕ್ಚುಲಿ ಶಿವರಾತ್ರಿ ದಿನ ಮಾಡ್ಬೇಕಂತಿತ್ತು. ಅವತ್ತು ಪಿಕ್ಚರ್ ರಿಲೀಸ್ ಇದ್ದಿದ್ದರಿಂದ ಅವತ್ತು ಎಲ್ಲ ಹಬ್ಬ, ನೀವೆಲ್ಲ ಬ್ಯುಸಿ ಇರ್ತೀರ ಅಂದ್ಬಿಟ್ಟು ಪಿಕ್ಚರ್ ಎರಡು ಪಿಕ್ಚರ್ ರಿಲೀಸ್ ಆಗುತ್ತೆ. ನಮಗೆ ಒಂದೇ ಸತಿ ಮೂರು ಸಿನಿಮಾದು ಒಂದು ಕಂಟೆಂಟ್ ಕೊಡೋದಕ್ಕಿಂತ ಸಪ್ರೇಟಾಗಿ ಮಾಡೋಣ ಅಂದ್ಬಿಟ್ಟು ಫೈರ್ ಫ್ಲೈ ಆ್ಯಂಡ್ ಇದು ಪ್ರೆಸ್ ಮೀಟ್ ಮಾಡಿರಲಿಲ್ಲ. ಅದಕ್ಕೋಸ್ಕರ ಇವತ್ತು ನಾವು ಇಟ್ಕೊಳ್ಬೇಕಾಯ್ತು. ಯಾಕಂದ್ರೆ ಭಾನುವಾರ ಎಲ್ಲರೂ ಫ್ರೀ ಆಗಿರ್ತೀರ, ಬರ್ತೀರಾ, ಒಂದು ಗೆಟ್ ಟುಗೆದರ್ ಥರ ಇರಲಿ ಅಂದ್ಬಿಟ್ಟು ಇವತ್ತು ಪ್ಲ್ಯಾನ್ ಮಾಡಿದ್ದು. And first of all thanks ಹೇಳಬೇಕು, ಇಂಥ ಒಂದು ರೋಲ್ನ ಕ್ರಿಯೇಟ್ ಮಾಡಿದ್ದು narthan. ಫಸ್ಟ್ ಮಾಡಿದೆ ನನಗೂ ಭಯ ಆಯ್ತು, ಮಫ್ತಿ ಮಾಡ್ಬೇಕಾದ್ರೆ ಏನು ಮಾಡಬೇಕಾ ಏನು ಅಂತ. ಗೀತನ್ಗೂ ಅಷ್ಟೇ, ಬೇಡ ಮಾಡ್ಬೇಕಾ, ಇಂಟರ್ವಲ್ ಮೇಲೆ ಬರ್ತಾರೆ ಯಾಕೆ ಎಷ್ಟು. ಇನ್ನೊಂದು ರೀಸನ್, ಮುರಳಿ ಬೇರೆ ಮಾಡ್ತಿದ್ದಾನೆ, ಮಾವನ ಮಗ. ಮುರಳಿಗೆ ನಾ ಇಲ್ಲ ಅಂತಲೂ ಹೇಳೋಕ್ಕಾಗಲ್ಲ, ಅವರು ಇಲ್ಲ ಅಂತ ಹೇಳೋಕ್ಕಾಗಲ್ಲ, ಏನು ಮಾಡೋದು ಅಂತ ಒಂದು ಕ್ವಶನ್ ಮಾರ್ಕ್ ಇತ್ತು. ಅವಾಗ ಇವ್ರು ಬಂದಿಲ್ಲ ಸರ್ ನೀವು ಮಾಡಿ ನೋಡಿ. ಆಮೇಲೆ ನನಗೊಂದು ಧೈರ್ಯ ಬಂತು ಮೇಡಮ್. ಆಮೇಲೆ ಗೀತನ್ಗೆ ಯಾಕೋ ಇಲ್ಲ, ಏನು ಮಾಡೋದು ಏನು ಮಾಡೋದು ಏನು ಮಾಡೋದು, ಸರಿ ಇಲ್ಲ ಇರಲಿ ಬಿಡಿ, ಯಾರು ಪಿಕ್ಚರ್ ಮುರಳಿ ಪಿಕ್ಚರ್ ತಾನೆ, ನೋ ಪ್ರಾಬ್ಲಮ್. ಯಾರು ಇದರಲ್ಲಿ ಹೆಸರು ಬರೋದು ಯಾರಿಗೆ ಅನ್ನೋದು ಮುಖ್ಯ ಅಲ್ಲ. ಇದರಲ್ಲಿ ಮೇಜರ್ ಪಿಕ್ಚರ್ ಚೆನ್ನಾಗಿ ಹೋಗ್ಬೇಕು. ಒಂದು ಒಳ್ಳೆ ಸಿನಿಮಾ ಆದ್ರೆ, ಒಂದು ಒಳ್ಳೆ ರನ್ ಆಗ್ತಿರೋ ಸಿನಿಮಾದಲ್ಲಿ ನಾವು ಭಾಗಿಯಾಗಿದ್ದೀವಿ ಅನ್ನೋದೇ ಒಂದು ಭಾಗ್ಯ ಅಷ್ಟೇ. ನೋ ಮ್ಯಾಟ್ರ್ ಯಾರು ಹೀರೋ ಆದ್ರೆ ಏನು ಪರವಾಗಿಲ್ಲ ಅಂದ್ಬಿಟ್ಟು ನಾನು ಈ ಮೇಡ್. ಬಟ್ ವೈಲ್ ನಮ್ಮ ಪರ್ಫಾರ್ಮೆನ್ಸ್ ಮಾಡ್ಬೇಕಾದ್ರೆ ಅದೇನೋ ಒಂದು ಅಂಡರ್ ಕರೆಂಟ್ಲಿ ಏನು ಆಟಿಟ್ಯೂಡ ಇಲ್ಲ ಆ ರೋಲ್ ಮೇಲೆ ಒಂದು ಲವ್ ಅಂತ ಗೊತ್ತಿಲ್ಲ. I started loving that character Bhairati Ranagal. ಯಾಕಂದ್ರೆ ಕೇಳೋಕ್ಕೂ ಚಂದ bhairati ranagal. ಯೂಶುವಲ್ ಆಗಿ ಎಲ್ಲ ಹೆಸರು ಎಲ್ಲಿ ಬರುತ್ತೆ bhairati ranagal, ಯಾಕೆ bhairati ranagal? ಒಂದು ಡೈಲಾಗ್ ಇದೆ, ಸುತ್ತ ಸಮುದ್ರ ಒಬ್ಬನಿಗೆ ಹತ್ತಲ್ಲ ಅವನ ರಾವಣ ಅಂತ ಕರೀತಾರೆ. ಇಲ್ಲೂ ಅಷ್ಟೇ, ಸುತ್ತ ಸಮುದ್ರ, ನದಿಗಳಿಗಿಂತ ಹೆಚ್ಚಾಗಿ ಬರೀ ರಕ್ತದ ನದಿಗಳೇ ಜಾಸ್ತಿ. ಅಲ್ಲೊಬ್ಬ ಇದು ಅವನಿಗೆ ಅವನ್ನ ರಣಗಲ್ಲು ಅಂತ ಕರೀತಾರೆ. ಆ ಫಸ್ಟ್ ಡೈಲಾಗೇ ಒಂಥರ ಒಂದು ಎನರ್ಜಿ, ಒಂದು ಗೊತ್ತಿಲ್ಲದಿರೋ ಒಂದಿದು ಆಟಿಟ್ಯೂಡು. ಆಮೇಲೆ ಅಂಡರ್ ಕರೆಂಟ್ಲಿ ಏನಿದೆ ಆ ವಿಷಯನ ಸ್ಮಾಲ್ ಆಗಿ ಹೇಳ್ತಾ ಹೋಗ್ತಾರೆ. ಆ ಸ್ಮಾಲ್ ಸ್ಟೋರಿನ ಡೆವಲಪ್ ಮಾಡಿ bhairati ranagal ಥರ ಮಾಡ್ಬೇಕಂತ ಬಂದಾಗ it was really a very good thought. ಯಾಕೆ ಇವನು bhairati ranagal ಆಗ್ತಾನೆ, ಯಾಕೆ ಇಷ್ಟು ಪ್ರೀತಿ ಜನಗಳಿಗೆ ಅವನು ಕಂಡ್ರೆ ಅನ್ನೋದನ್ನ ಭಾಳ ಕನ್ವಿನ್ಸಿಂಗ್ ಆಗಿದೆ, ಭಾಳ ಕನ್ವಿನ್ಸಿಂಗ್ ಆಗಿ ಹೇಳ್ತಾರೆ. ಅದು ಜಾಸ್ತಿ ಏನು ಆಡಂಬರ ಇಲ್ದೇನೆ ಬರೀ ಸೈಲೆಂಟಾಗಿ ಆ ಕ್ಯಾರೆಕ್ಟರ್ ಸೈಲೆನ್ಸ್ನ ಬಿಟ್ಕೊಟ್ಟಿಲ್ಲ. ಇಲ್ಲೂ ಬರೀ ಮಾತಾಡ್ತಾನೆ ಹೋಗ್ತಾನೆ ಅಂತಲ್ಲ, ಎಲ್ಲಿ ಮಾತು ಬೇಕೋ ಅಲ್ಲಿ ಮಾತಾಡ್ತಾನೆ. ಬಟ್ ಭಾಳ ಅದ್ಭುತವಾಗಿ I think he has written the script. And ಎಲ್ರಿಗೂ ಎಂಗೇಜಿಂಗ್ ಆಗಿರುತ್ತೆ. ಆ್ಯಂಡ್ ಇಡೀ ಟೀಮ್, ನವೀನ್, ರವಿ ಬಸ್ರೂರ್ ಇರ್ಬೋದು, ಹಾಗೂ ಇಲ್ಲ, ಅವರು ರಾಹುಲ್ ಬೋಸ್ ಅಷ್ಟೇ, ಭಾಳ ಅದ್ಭುತವಾದ ನಟ ಅವರು. ನಂಗೆ ತುಂಬ ಇಷ್ಟ ಅವರ ಪರ್ಫಾರ್ಮೆನ್ಸ್, ತುಂಬ ಚೆನ್ನಾಗಿ ಮಾಡ್ತಾರೆ. ಆಮೇಲೆ ರುಕ್ಮಿಣಿ ವಸಂತ್ ಅವರು, ಛಾಯಾ ಸಿಂಗ್ ಅವರು, ಮಧು ಗುರುಸ್ವಾಮಿ, ಆಮೇಲೆ ಬಾಬು ಹಿರಣ್ಯ ಅವರು, ಅವಿನಾಶ್, ದೇವರಾಜ್ ಅವರು. I think everybody has done very well. ನಮಗೆ ಭಾಳ ಖುಷಿ ಆಯಿತು. Thank you narthan, ನನ್ ಭಾಳ ಅದ್ಭುತ ಮಾಡ್ತಾರೆ. ಎಷ್ಟು ಖರ್ಚಾಗುತ್ತೆಲ್ಲ ನಾವು I think care ಮಾಡೋಕೆ ಹೋಗಲ್ಲ, ಯಾಕಂದರೆ ಅವ್ರು ಮಾಡ್ತಿರ್ಬೇಕಾದ್ರೆ ನಮ್ಗೆ ಅನ್ಸಲ್ಲ ಆ ಥರ ಮಾಡಬೇಕು ಅಂತ. ಬಟ್ ಇಡೀ technical team, the way they work, 100% ಎಲ್ಲರೂ ತುಂಬ ಚೆನ್ನಾಗಿ ಮಾಡಿದ್ರು. ಆಮೇಲೆ ಇವತ್ತು ಇದು ಒಂದು ಅನೌನ್ಸ್ಮೆಂಟ್ ಮಾಡಿದಾಗ ಎಲ್ಲ ಅಭಿಮಾನಿ ದೇವರುಗಳು ಎಷ್ಟು ಸಪೋರ್ಟ್ ಮಾಡಿದ್ರು ಅಂದರೆ, ಅದನ್ನ ನಾನು ಸಪ್ರೇಟಾಗಿ ಹೇಳಿ ನಾನೇನು ಅವ್ರಿಗೆ thanks ಹೇಳ್ಬೇಕಾಗಿಲ್ಲ. 100% ಅವ್ರ ಮನ್ಸು ಗೊತ್ತು, shivanna ನ ಮನ್ಸು ಗೊತ್ತು ಅವ್ರಿಗೆ. ಇದು ಪರಸ್ಪರ ಅದು ನಾವೇನೋ ಜಗಳ ಆಡ್ಕೋತೀವಿ, ಪ್ರೀತಿ ಮಾಡ್ತೀವಿ, ಬಟ್ shivanna ಹೆಂಗೆ ಅಂತ ಅವ್ರ ಅಭಿಮಾನಿಗಳಿಗೆ 100% ಗೊತ್ತು. ನಾ ಅದನ್ನು ಪ್ರೂವ್ ಮಾಡಬೇಕಾಗಿಲ್ಲ. ಎಲ್ಲ ಅಭಿಮಾನಿಗಳಿಗೂ ತುಂಬ thanks. ನೀವು ಭಾರತಿ ರಣಗಲ್ನ ಹಾಗೂ ಫೈರ್ ಫ್ಲೈನ ಅಷ್ಟು ಪ್ರೀತಿಯಿಂದ ನಮ್ಮನ್ನ ಆದರಿಸಿದ್ದೀರಾ, ಸಪೋರ್ಟ್ ಮಾಡ್ತಾ ಇದ್ದೀರಾ. ಇವಾಗಿಲ್ಲ, 32 ವರ್ಷದಿಂದ ಸಪೋರ್ಟ್ ಮಾಡ್ತಾ ಇದ್ದೀರಾ. ನಾವು ನಿಮ್ಮ ಪ್ರೀತಿನ ಅಪ್ಪಾಜಿ ಹೇಳ್ತಾರೆ, ಹೆಂಗೆ ನಾವು ತೀರ್ಸಕ್ಕಾಗಲ್ಲ, ಈ ಸಂಬಂಧ ಇನ್ನು ಬೆಳ್ಕೊಂಡು ಹೋಗ್ಬೇಕು, ಎಷ್ಟು ವರ್ಷ ಆಯ್ತು ಬೆಳ್ಕೊಂಡು ಹೋಗ್ಲಿ. Thank you. ನಿಮ್ಗೆ ಏನಾದ್ರು ಕ್ವಶನ್ ಇದ್ರೆ ಕೇಳ್ಬೋದು. I think from August 15 ಬರ್ತಾ ಇದೀವಿ. It's not a competition of with any films. ಏನಂದ್ರೆ ನಾವು ಅಷ್ಟೇ ಹಾಲಿಡೇಸ್ಗೋಸ್ಕರ, ಯಾಕಂದ್ರೆ ಇದೇ ಥರನೇ ಗೋಸ್ಟ್ಗೂ ಆಯಿತು. ಇದೇ ಅಂತ ಹಾಲಿಡೇಸ್ ಇರ್ಬೇಕಾದ್ರೆ ಯಾರಾದರೂ ಆಪ್ಟ್ ಮಾಡೇ ಮಾಡ್ತಾರೆ, ನಾವು ಅದಕ್ಕೆ ಆಪ್ಟ್ ಮಾಡೋದು ಅಷ್ಟೇ. ಯಾಕಂದ್ರೆ ಸಿನಿಮಾ ಆಲ್ಮೋಸ್ಟ್ 75-80% ಮುಗೀತು, ಇನ್ನೊಂದು 20%, 25%, ಇನ್ನೊಂದು 20-25 ಡೇಸ್ ಶೂಟಿಂಗ್ ಇದೆ ಅಷ್ಟೇ. 25 ಡೇಸ್ ಅಲ್ಲ, ಇನ್ನೊಂದು 25 to 30 days shooting ಇದೆ. ಆ್ಯಂಡ್ ಸೈಮಲ್ಟೇನಿಯಸ್ಲಿ ಅವರು ಏನೇನು ಇಂಪಾರ್ಟೆಂಟ್ ಥಿಂಗ್ನ ಅವರು CG ವರ್ಕ್ಸಲ್ಲಿ ಅದೆಲ್ಲ ಆಲ್ರೆಡಿ ಅವರು ಕೊಡೋಕ್ಕೆ ಶುರು ಮಾಡಿದ್ದಾರೆ. ಎಡಿಟಿಂಗು ಸೈಮಲ್ಟೇನಿಯಸ್ ನಡೀತಾ ಇದೆ. ಆಮೇಲೆ ಇನ್ನೇನು ರವಿ ಬಸ್ರೂರ್ RR ಕೊಡಬೇಕು ಹಾಗೂ ಸಾಂಗ್ಸ್ ಬರಬೇಕು. 100% ಎಲ್ಲ ಬರುತ್ತೆ. And anything is there, please do support. And thank you everybody for coming. ಅದು ಡೈರೆಕ್ಟ್ ಹೇಳಿ.
ಮಾಡ್ತಾ ಇದೀವಿ ಸರ್, ಮಾಡ್ತಾ ಇದೀವಿ ಸರ್. ಬೇರೆ ಭಾಷೆನೂ ಮಾಡ್ಬೇಕು ಈಗ shivanna ಗೆ.
ಗೀತಾ ಮೇಡಮ್, ನಿಮ್ಗೆ ಡೈರೆಕ್ಟ್ರು ಒಂದಷ್ಟು ಹಣಕಾಸು ಉಳಿತಾಯ ಮಾಡಿದ್ದಾರೆ ಅಂತ ಹೇಳ್ತೀನಿ ನಾನು. ಯಾಕಂದ್ರೆ shivanna ಅವ್ರದ್ದು ಈ ಸಿನಿಮಾ ಪ್ರೀಕ್ವೆಲ್ ಆಗಿರೋದ್ರಿಂದ ಯೂಶಲಿ ಬೇರೆ ಅವ್ರಿಗಾಗಿದ್ದಿದ್ರೆ ಅದನ್ನ CG ಅಲ್ಲಿ ಅವ್ರನ್ನ ಹೆಂಗಾಗಿ ತೋರಿಸ್ಬೇಕಾಗಿತ್ತು. ಬಟ್ shivanna ಅವರು ಆಲ್ಮೋಸ್ಟ್ ಅಲ್ಲಿ ಹೆಂಗಾಗೆ ಇದಾರಲ್ಲ, ಹಾಗಾಗಿ ಎಷ್ಟು ಸೇವ್ ಮಾಡಿದ್ದಾರೆ ಮೇಡಮ್?
ಎಲ್ಲರೂ ಹಾಗೆ ಹೇಳ್ತಾರೆ. ಸೊ
ನೀವು ಬ್ಲೆಶಿಂಗ್ ಮಾಡಿದ್ರೆ ಹೆಂಗೆ ಮೇಡಮ್, ನೀವು ಉತ್ತರ ಕೊಡ್ಬೇಕು.
ಇಲ್ಲ ಇಲ್ಲ, ಹಂಗಲ್ಲ, ನನಗೆ ಇದಕ್ಕೆ ಏನೇ ಹೇಳ್ಬೇಕಂತ ಗೊತ್ತಾಗ್ತಾ ಇಲ್ಲ. ಯಾಕಂದರೆ ನಮ್ಮ ಪ್ರೊಡ್ಯೂಸರ್ ಶ್ರೀಕಾಂತ್ ದಿನ ಇದನ್ನೇ ಮಾಡ್ತಾರೆ. ನನಗೆ ಫೋನ್ ಮಾಡಿ ಇವತ್ತು ಫೋಟೋ ಕಳಿಸ್ಬಿಡ್ತಾರೆ, ಒಂದು ಕಳಿಸ್ಬಿಟ್ಟು ಇವತ್ತು shivanna 18 ವರ್ಷ, shivanna 28 ವರ್ಷ ಹಂಗೆ ಹೇಳ್ತಾನೆ ಇರ್ತಾರೆ. ಸೊ ನಾನು ಯಾವಾಗಲೂ ಅವ್ರಿಗೆ ಹೇಳ್ತಾ ಇರ್ತೀನಿ, ಇಲ್ಲ ಅದೆಲ್ಲ ಇಲ್ಲ, 28 18 ಎಲ್ಲ ಜಾಸ್ತಿ ಆಯಿತು, 8 ವರ್ಷ ಅಂತ ಹೇಳ್ತಾ ಇರ್ತೀನಿ.
Super ma'am. Ma'am, ಈ ಹಿಂದೆ ಸಿನಿಮಾ ಮಾಡಿದ್ರಿ ನೀವು, ಆ ಸಿನಿಮಾದಿಂದ ಇದು ಎರಡನೇ ಸಿನಿಮಾ geetha pictures ಅಲ್ಲಿ. ಸೊ ಮೇಕಿಂಗ್ ವೈಸು ಮತ್ತೆ ಪ್ರೊಡಕ್ಷನ್ ವೈಸು ಎಷ್ಟು ಇಂಪ್ರೂವ್ ಆಗಿದೆ ಮೇಡಮ್?
ಆ ಕತೆಗೆ ತಕ್ಕಂಗೆ ಹರ್ಷ ಅವ್ರು ಮಾಡಿದ್ರು, ಈ ಕತೆಗೆ ತಕ್ಕಂಗೆ ಸ್ವಲ್ಪ ಜಾಸ್ತಿ ಮಾಡ್ತಾ ಇದ್ದಾರೆ. But it's okay. Film ಚೆನ್ನಾಗಿ ಬರುತ್ತೆ ಅಂದರೆ we are with him always ಅಷ್ಟೇ. ಫಿಲಮ್ ಚೆನ್ನಾಗಿ ಬರ್ಬೇಕಂತಲೇ ಆಸೆ ಅಷ್ಟೇ.
ಎಸ್ ಮೇಡಮ್, ಮತ್ತೆ ಹ್ಯಾಟ್ರಿಕ್ ಸಿನಿಮಾ, ಮೂರನೇ ಸಿನಿಮಾ ಯಾವಾಗ ಮೇಡಮ್?
ಮೂರನೇದು ಒಂದು ಮಗು ಮತ್ತು ಪ್ರೊಫೆಸರ್ ಮಧ್ಯ ಒಂದು ಸಂಬಂಧ, ಅಂದರೆ ಲೈಕ್ ಆ ಮಗು ಸ್ಟೂಡೆಂಟದು, ಇವ್ರು ಪ್ರೊಫೆಸರ್ ಆಗಿ ಹೋಗ್ತಾರೆ ಅದರಲ್ಲಿ. ಸೊ ಆ ಕತೆನ ಮಾಡಬೇಕು ಅಂತ ಹೇಳ್ಬಿಟ್ಟಿದ್ದೀವಿ, ಇನ್ನೂ ಏನು ಡಿಸೈಡ್ ಆಗಿಲ್ಲ. ಅದಾದರೆ the third one will be that one.
Best wishes ma'am, ಒಳ್ಳೆದಾಗಲಿ.
Thank you. ಹಾಂ, ಅದನ್ನ ಶ್ರೀನಿ ಅವರು ಡೈರೆಕ್ಟ್ ಮಾಡ್ತಾ ಇದ್ದಾರೆ, ಅವ್ರು ಅದ್ರ ಮೇಲೆ ವರ್ಕ್ ಮಾಡ್ತಾ ಇದ್ದಾರೆ actually.
After Ghost second combo. Yes
ಹೌದು. ಶಕ್ತಿಧಾಮದ ಒಂದು ಮಗು ಆ್ಯಕ್ಟ್ ಮಾಡುತ್ತೆ, ಮಗು 8-9 ವರ್ಷದ ಒಂದು ಮಗು ಅಲ್ಲಿಂದ ಆ್ಯಕ್ಟ್ ಮಾಡುತ್ತೆ ಅಷ್ಟೇ ಸರ್.
ಇಲ್ಲ, ನಾ ಕೇಳ್ಬೇಕಾದ್ರೆ ಮೇಡಮ್ ಇವೆಲ್ಲ ಕೇಳ್ಬಿಡಿ.
Shivanna, ನೀವೇ ಹೇಳಿ, ಶಕ್ತಿಧಾಮ ಅಂದ್ರೆ ನಿಮ್ಗೆ ಒಂದು ಸ್ಪೆಷಲ್ ಕನೆಕ್ಷನ್ ಇದೆ. ಸೊ ಫಸ್ಟ್ ಟೈಮ್ ಶಕ್ತಿಧಾಮದ ಒಬ್ರು ನಿಮ್ ಜೊತೆ ಆಕ್ಟ್ ಮಾಡ್ತಾ ಇರ್ತಕ್ಕಂಥದ್ದು ಎಮೋಷನಲಿ ನಿಮ್ಗೆ ಎಷ್ಟು ಕನೆಕ್ಟ್ ಆಗುತ್ತೆ shivanna?
100%. ಯಾಕಂದ್ರೆ ಶಕ್ತಿಧಾಮ ಅಂದಾನೆ ಫಸ್ಟ್ ನೆನಪು ಬರೋದು ಅಮ್ಮ, ಅಮ್ಮ ಅಪ್ಪಾಜಿ ಇಬ್ರುವೆ, ಕೆಂಪಯ್ಯ ಅವರು. ಸೊ ಈ ಮೂರು ಜನ I think ಜ್ಞಾಪಕ ಬರ್ತಾರೆ. ಯಾಕಂದ್ರೆ ಅವ್ರು ಮಾಡಿದ್ದ ಶಕ್ತಿಧಾಮ ಅನ್ನೋದು ಏನು ಮಾಡಿದ್ದಾರೆ ಅದನ್ನ ಅಮ್ಮ ಬಂದು ನೆಕ್ಸ್ಟ್ ಗೀತಾ ಆ ಪೊಸಿಷನ್ಗೆ ಹೋದ್ಮೇಲೆ ಅಲ್ಲಿ ಬದಲಾವಣೆಗಳಾಗಿದ್ದು. ಯಾಕಂದ್ರೆ ಗೀತಾ ಹೋಗಿದ್ದ ವರ್ಷದಿಂದನೇ ಜಾಸ್ತಿ ಈ ಹೆಣ್ಮಕ್ಳು ಸ್ಟೂಡೆಂಟ್ಸ್ ಬರಕ್ಕೆ ಸ್ಟಾರ್ಟ್ ಆದರು ಎಜುಕೇಷನ್ ಗೋಸ್ಕರ ಜಾಸ್ತಿ. ಇವಾಗ 200 ಮಕ್ಳಿದ್ದಾರೆ ಇವಾಗ. ಮೊದಲು ಬರೀ ಹೆಣ್ಮಕ್ಳು, ಯಾಕಂದ್ರೆ ಯಾರಿಗೆ ಶೋಷಣೆಯಲ್ಲಿ ಒಳಗಾಗ್ತಾರೋ ಅವ್ರು ಬಂದು ಆಶ್ರಯ ಪಡಿತಾ ಇದ್ರು, ಅವ್ರಿಗೆ ಒಂದು ಮಾರಲ್ ಸಪೋರ್ಟ್ ಸಿಗ್ತಾ ಇತ್ತು. ಹಾಗೂ ಅವ್ರು ಸರಿಯಾಗಿ ಇದುವರೆಗೂ 3,500ರಿಂದ 4,000 ಜನ ಚೆನ್ನಾಗಾಗಿ ಹೋಗಿದ್ದಾರೆ ಅಲ್ಲಿಂದ. ಅದು 4,000, 4,000 ಜನವರೆಗೂ. ಅದಾದ್ಮೇಲೆ ಇವಾಗ ಮಕ್ಳು, ಇವಾಗ ಒಂದು 8 ವರ್ಷದಿಂದ ಮಕ್ಕಳು, ಅವ್ರಿಗೂ ಅಷ್ಟೇ ಒಂದು ಒಳ್ಳೆ ಭವಿಷ್ಯ ಆಗ್ಬೇಕಂತ ಇದು ಥಾಟ್ ಬಂದಿದ್ದು. ಮಕ್ಕಳಲ್ಲಿ ನೋಡ್ಬೇಕಾದ್ರೆ ಒಂದೊಂದು ಮಕ್ಳು ಕಂಪ್ಲೇಂಟ್ ಮಾಡೋ ರೀತಿ ಇರ್ಬೋದು. ಅಂದ್ರೆ ಆಕ್ಚುಲಾಗಿ ಅವ್ರು ಬೇರೆ ಸ್ಕೂಲ್ಗೆ ಹೋಗ್ತಾ ಇದ್ವಿ, ಇವಾಗ ನಮ್ಮ ಸ್ಕೂಲೇ ಸ್ಟಾರ್ಟ್ ಮಾಡಿದ್ದೀವಿ ಒಂದು ವರ್ಷದಿಂದ. ಇವಾಗ ನಮ್ಮ ಇದ್ರಲ್ಲಿ ಬಂದ್ಬೇಕಾದ್ರೆ 10% ರಿಸಲ್ಟ್ ಬರ್ತಾ ಇದೆ. ಯಾಕಂದ್ರೆ ಬೇರೆ ಸ್ಕೂಲ್ ಹೋದಾಗ ಏನಾಗುತ್ತೆ, ಅವ್ರು ಏನ್ ಫೇಸ್ ಮಾಡ್ತಾರೆ, ಆ ಪ್ರಾಬ್ಲಮ್ನ ಹೇಳ್ಬೇಕಾದ್ರೆ ಎಲ್ಲ ಮಕ್ಳು ನಾವು ಹಂಗೆ ತಾನೇ ಹೇಳ್ತೀವಿ, ಸುಳ್ಳು ಹೇಳ್ಬೇಕು, ಮಿಸ್ಸಿಂಗ್ ಹೊಡಿತಾರೆ, ಹಿಂಗ್ ಏನೋ ತಪ್ಪು ಕೆಲಸ ನಾವು ಮಾಡ್ತೀವಿ, ನಾವು ಎಲ್ಲ ಮಾಡಿದ್ರೆ ಡ್ರಾಮಾ. ಬಟ್ ಅವರು ಈ ಸ್ಕೂಲ್ ಸ್ಟಾರ್ಟ್ ಆದ್ಮೇಲೆ ನಿಜವಾಗ್ಲೂ they proved how right they were. ಅವ್ರಿಗೇನ್ miss ಆಗ್ತೈತೆ ಅನ್ನೋದನ್ನ ಅದು ಭಾಳ ಅಚ್ಚುಕಟ್ಟಾಗಿ ಭಾಳ ನಿಯತ್ತಿಂದ ಅದು ತೋರಿಸಿದ್ರು. ಅದಕ್ಕೆ it's very nice. ಯಾಕಂದ್ರೆ ಬೇರೆ ಆರ್ಟಿಸ್ಟ್ನ ಹುಡ್ಕೋದಕ್ಕಿಂತ ನಮ್ಮಲ್ಲಿರೋ ಒಂದು ಮಕ್ಕಳ ಒಂದು ಪ್ರತಿಭೆನ ನಾವು ತೋರಿಸೋಣ ಅಂತ ಒಂದು ಪ್ರಯತ್ನ ಅಷ್ಟೇ. ಅದು ಗೀತಾ ಅವ್ರ ಐಡಿಯಾನೇ. But really I am very happy about that.
ಒಳ್ಳೇದಾಗಲಿ shivanna.
Thank you. Anything else? Question ಏನಿದೆ? ಇನ್ನೇನು ಇದೆಯಮ್ಮ? Sir, yeah, anything else? Sure, okay, thank you.
ಒಂದು ಫೋಟೋ ಮ್ಯಾಮ್ ಪ್ಲೀಸ್.